ಹಾಯ್ ಎಲ್ರಿಗೂ ನಮಸ್ತೆ. ಅಂಗನವಾಡಿಯಲ್ಲಿ ಕೊಡುವಂಥ ಹಾಲಿನ ಪೌಡರಿಂದ ಅಥವಾ ಅಂಗಡಿಲಿ ಸಿಗುವಂಥ ಹಾಲಿನ ಪೌಡರಿಂದ ಯಾವ ರೀತಿ ಸಿಂಪಲ್ಲಾಗಿ ಜಾಮೂನ್ ಮಾಡೋದು ಅಂತ ಹೇಳ್ತಿದ್ದೀನಿ. ಅಂದರೆ MTR gulab jamun ಈ ಥರ ಎಲ್ಲ ಜಾಮೂನ್ ಮಿಕ್ಸ್ ಬರುತ್ತಲ್ಲ, ಅದಲ್ಲ. ಸೊ ಹಾಲಿನ ಪೌಡರಿಂದ ಯಾವ ಥರ ಹಿಟ್ಟು ತಯಾರು ಮಾಡಿಕೊಂಡು ನಾವು ಜಾಮೂನ್ ಮಾಡೋದು ಅಂತ ಹೇಳ್ತಿದ್ದೀನಿ. ಸೊ ಒಂದು ಗ್ಲಾಸಲ್ಲಿ ಸಕ್ಕರೆ ತೊಗೊಂಡ್ಬಿಟ್ಟು ಅದಕ್ಕೆ 2 ಗ್ಲಾಸ್ ನೀರು ಹಾಕಿ, ಏಲಕ್ಕಿ ಹಾಕಿ ಚೆನ್ನಾಗಿ ಒಂದು 10 ಮಿನಿಟ್ಸು ಸಕ್ಕರೆ ಕರ್ಗೋ ತನಕ ಸಕ್ಕರೆ ಪಾಕ ರೆಡಿ ಮಾಡಿ ತೆಗೆದಿಟ್ಕೊಳ್ಳಿ. ಅದಾದಮೇಲೆ ಒಂದು ಬೌಲು ಹಾಲಿನ ಪೌಡರ್ಗೆ ಒಂದು 4 to 5 table spoon ಮೈದಾ ಹಾಕ್ಕೊಂಡು ಒಂದು ಸ್ವಲ್ಪನೂ ಗಂಟಿಲ್ದಂಗೆ ಕ್ಲೀನಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಇದು ಜಾಮೂನು ಸಾಫ್ಟಾಗಿ ಬರಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಸೋಡಾ ಹಾಕ್ಕೊಳ್ಳಿ. 1/4 ಟೇಬಲ್ ಸ್ಪೂನ್ ಸೋಡಾ ಹಾಕ್ಕೊಂಬಿಟ್ಟು ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ಹಾಲು ತಗೊಳ್ಳಿ. ಅರ್ಧ ಗ್ಲಾಸಿಂದ 1 ಗ್ಲಾಸ್ ಹಾಲು ತಗೊಂಡು ಸ್ವಲ್ಪ ಸ್ವಲ್ಪನೇ, ಒಂದೇ ಸತಿ ಹಾಲು ಹಾಕಬೇಡಿ. ಒಂದೇ ಸಲ ಹಾಲು ಹಾಕಿಬಿಟ್ರೆ ಫುಲ್ಲು ಗಂಟು ಗಂಟು ಥರ ಆಗಿಬಿಡುತ್ತೆ. ಸೊ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಹಾಲು ಹಾಕ್ಕೊಂಡು ಚೆನ್ನಾಗಿ ಸಾಫ್ಟಾಗಿ ಮಿತ್ಕೊಳ್ಳಿ. ಬಿಗಿಯಾಗಿ ನಾದ್ಕೊಂಬಿಟ್ರೆ ಜಾಮೂನು ಸಕ್ಕರೆ ಪಾಕ ಕುಟ್ಕೊಳಲ್ಲ ನೀವು ಎಷ್ಟೊತ್ತಿಟ್ಟರು. ಅದರಿಂದ ಸಾಫ್ಟಾಗಿ ಜಾಮೂನ್ ಮಿಕ್ಸ್ ಯಾವ ಥರ ನೀವು ಸಾಫ್ಟಾಗಿ ನಾದ್ಕೊತೀರ ಅದೇ ಥರ ಹಿಟ್ಟನ್ನ ಸಾಫ್ಟಾಗಿ ನಾದ್ಕೊಳ್ಳಿ. ನಾದ್ಕೊಂಡಾದ್ಮೇಲೆ ಸ್ವಲ್ಪನೂ ಗಂಟಿರಬಾರ್ದು, ಆ ರೀತಿ ನಾದ್ಕೊಳ್ಳಿ. ಹಾಲು ಹಾಕ್ತಾ ಹಾಲು ಹಾಕ್ತಾ ನಾದ್ಕೊಳ್ಳಿ. ಅದಾದಮೇಲೆ ಅದನ್ನು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಒಂದು 10 ನಿಮಿಷ ನೆನೆಯೋಕೆ ಬಿಡಿ. ಯಾಕಂದರೆ ಹಾಲಿನ ಪೌಡರಲ್ವ ಮಾಡ್ತಾ ಇರೋದು ಜಾಮೂನು, ಅದರಿಂದ ಒಂದು 10 ನಿಮಿಷನಾದರೂ ನೆನೆಯೋಕ್ಕೆ ಸೈಡಲ್ಲಿ ತೆಗೆದಿಡಿ. ಅದು ತೆಗೆದಿಟ್ಬಿಟ್ಟು ಸೈಡಲ್ಲಿ ಬಾಣಲಿಗೆ ಎಣ್ಣೆ ಕಾಯೋಕ್ಕಿಡಿ. ಏನು ಅಂದರೆ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಕಾಯಬೇಕು. ತೀರಾ ಎಣ್ಣೆ ಕಾಯ್ದುಬಿಟ್ರೆ ಜಾಮೂನು ಒಳಭಾಗ ಬೇಯಲ್ಲ, ಮೇಲೆ ಮಾತ್ರ ಕಲರ್ ಕಂದು ಬಣ್ಣ ಬಂದುಬಿಟ್ಟು ಕಲರ್ ಚೇಂಜ್ ಆಗಿಬಿಡುತ್ತೆ. ನೀವು ಜಾಮೂನು ಬೆಂದಿದೆ ಅಂತ ಅಂದ್ಕೊಂಡ್ಬಿಡ್ತೀರ. ಆದ ಕಾರಣ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೋಬೇಕು. ಸೊ ಈ ಥರ ಸಾಫ್ಟಾಗಿ ನೋಡಿ ಯಾವ ಥರ ನಾನು ಸಾಫ್ಟಾಗಿ ನಾದ್ಕೊಂಡಿದ್ದೀನಿ, ಅದೇ ಥರ ಸಾಫ್ಟಾಗಿ ನಾದ್ಕೊಂಡು ನೀವು ಒಂದು 10 ನಿಮಿಷ ಒಂದು 20 ನಿಮಿಷ ತೆಗೆದಿಟ್ಕೊಳ್ಳಿ. ಅದಾದಮೇಲೆ ಸಣ್ಣ ಸಣ್ಣದಾಗಿ ಬಿಗಿಯಾಗಂತೂ ನಾದ್ಕೊಂಡು ಉಂಡೆ ಮಾಡ್ಕೊಬಿಟ್ರೆ, ಆ ಥರ ಮಾಡ್ಕೊಂಬಿಟ್ರೆ ಒಂದು ಸ್ವಲ್ಪನೂ ಪಾಕ ಕುಟ್ಕೊಳಲ್ಲ, ಜಾಮೂನು ಪಾಕ ತಗೊಳ್ಳಲ್ಲ. ಅದರಿಂದ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿಟ್ಕೊಂಡು ನಿಮ್ಗೆ ಯಾವ ರೀತಿ ಬೇಕು ಆ ಥರ ಉಂಡೆ ಮಾಡಿಟ್ಕೊಳ್ಳಿ. ಸಣ್ಣ ಸಣ್ಣದಾಗಿ ಉಂಡೆ ಮಾಡಿಟ್ಕೊಂಡು ಒಂದು ರೌಂಡು ಫಸ್ಟ್ ಎಷ್ಟು ಬೇಕು ಅಷ್ಟು ಮಾತ್ರ ಉಂಡೆ ಮಾಡಿಕೊಂಡು ಎಣ್ಣೆಗೆ ಹಾಕ್ಬಿಟ್ಟು ಸಣ್ಣದಾಗಿ ಉರಿ ಕೊಟ್ಕೊಂಡು ಬೇಯಿಸ್ಕೊಳ್ಳಿ ಚೆನ್ನಾಗಿ. ಚೆನ್ನಾಗಿ ಕಂದು ಬಣ್ಣ ಬಂದಮೇಲೆ ತೆಗ್ದಿಟ್ಕೊಳ್ಳಿ. ಇನ್ನೊಂದು ರೌಂಡು ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಂಡೆ ಮಾಡ್ಕೊಂಬಿಟ್ಟು ಇನ್ನು ಮಿಕ್ಕಿದ್ದು ಮುಚ್ಚಿಟ್ಬಿಡಿ. ಹಾಗೆ ಮಾಡಿಕೊಂಡು ಎಲ್ಲ ಜಾಮೂನು ಚೆನ್ನಾಗಿ ಬೇಯಿಸಿ ಸೈಡಲ್ಲಿ ಇಟ್ಕೊಳ್ಳಿ. ಅದಾದಮೇಲೆ ಸಕ್ಕರೆ ಪಾಕ ತೀರಾ ಬಿಸಿ ಇರಬಾರ್ದು, ಇಲ್ಲ ಉಂಡೆ ಬಿಸಿ ಇರಬಾರ್ದು. ಸೊ ಜಾಮೂನುಗಳು ಬಿಸಿ ಇದ್ದರೆ ಒಡ್ಕೊಂಬಿಡ್ತವೆ. ಸ್ವಲ್ಪನೂ ಈ ಥರ ಕ್ರ್ಯಾಕ್ ಬಿಟ್ಕೋಬಾರ್ದು, ಆ ಥರ ಈ ಥರ ಉಂಡೆ ಮಾಡಿಟ್ಕೊಳ್ಳಿ. ಅದಾದಮೇಲೆ ಆವಾಗ ಎಣ್ಣೆಲಿ ಹಾಕಿದಾಗ ಒಡ್ಕೊಳಲ್ಲ ಜಾಮೂನು. ಸೊ ನೋಡಿ, ನಾನು ಯಾವ ಥರ ಈ ಥರ ಉಂಡೆ ಮಾಡ್ತಾಯಿದ್ದೀನಿ, ಸ್ವಲ್ಪನೂ ಕ್ರ್ಯಾಕ್ ಇಲ್ಲ, ಸ್ವಲ್ಪನೂ ಎಲ್ಲೂ ಬಿಟ್ಕೊಂಡಿಲ್ಲ ಉಂಡೆ. ಆ ಥರ ಮಾಡಿಟ್ಕೊಂಡ್ಬಿಟ್ಟು ಒಂದೊಂದೇ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ಸೈಡಲ್ಲಿ ಎತ್ತಿಟ್ಕೊಂಡಿರ್ತೀರಲ್ವ, ಈ ಸಕ್ಕರೆ ಪಾಕ ಸ್ವಲ್ಪ ಉಗುರು ಬೆಚ್ಚಗಿರಬೇಕು. ಉಗುರು ಬೆಚ್ಚಗಿದ್ದಾಗ ಜಾಮೂನು ಸ್ವಲ್ಪ ಬಿಸಿ ಇರಬೇಕು. ಅಂದರೆ ಎಣ್ಣೆಯಿಂದ ತೆಗ್ದಾದ ತಕ್ಷಣ ಏನೂ ಪ್ರಾಬ್ಲಮ್ ಆಗೋಲ್ಲ. ಸೊ 1 to 2 hours ಬಿಟ್ಟು ನೋಡಿ ನೀವೇ, ಜಾಮೂನು ಚೆನ್ನಾಗಿ ಸಕ್ಕರೆ ಪಾಕ ಕುಡ್ಕೊಂಡಿರುತ್ತೆ. ಕೆಲವೊಬ್ಬರು ಸಕ್ಕರೆ ಪಾಕ ಕುಡ್ಕೊಂಡಿರಲ್ಲ ಅಂತ ಅಂತಾರೆ. ಯಾಕೆ ಅಂತ ಅಂದರೆ ಬಿಗಿಯಾಗಿ ನಾದ್ಕೊಂಬಿಟ್ಟಿರ್ತಾರೆ ಜಾಮೂನು. ಸೊ ಉಂಡೆ ಚೆನ್ನಾಗಿ ಬಿಗಿಯಾಗಿ ನಾದ್ಕೊಂಡಿದ್ದಾಗ ಪಾಕ ಕುಡ್ಕೊಳಕ್ಕಾಗಲ್ಲ. ಸೊ ಸಣ್ಣದಾಗಿ ಉರಿ ಕೊಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಜಾಮೂನು ಸಕ್ಕರೆ ಪಾಕಕ್ಕೆ ಹಾಕಿ 1-2 ಅವರ್ಸ್ ಬಿಟ್ಟು ನೋಡಿ, ಸಖತ್ತಾಗಿ ರೆಡಿಯಾಗಿರುತ್ತೆ. ಸೇಮ್ ಯಾವ ಥರ ಅಂಗಡೀಲಿ ತೊಗೊಂಬಂದು ಮಾಡ್ಕೊಂಡು ತಿಂತೀವಿ ಅದೇ ಥರ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ. Thank you for watching. Support ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.